Hello everyone, welcome to my channel. ಇವತ್ತು ನಾವು ಮಾಡ್ತಿರೋದು ಫಿಶ್ ಫ್ರೈ ರೆಸಿಪಿ. ಮಸಾಲೆ ಕೂಡ ಮನೆಯಲ್ಲಿ ಪ್ರಿಪೇರ್ ಮಾಡ್ತಿದ್ದೇವೆ, ನೋಡುವ ಹೇಗೆ ಆಗ್ತದೆ ಅಂತ. ನೋಡಿ ಎಷ್ಟು ವೆರೈಟಿ ಮೀನೆಲ್ಲ ಇದೆ ಅಂತ ಮಾರ್ಕೆಟಲ್ಲಿ. ನಾನು ತಗೊಂಡು ಬಂದಿದ್ದು ಕೇದೆಲ್ ಮೀನು ಅಂತ ಹೇಳ್ತಾರೆ ನಮ್ಮಲ್ಲಿ, ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅದು ಸ್ಲೈಸ್ ಕಟ್ ಮಾಡಿ ಅವರೇ ಕೊಟ್ಟಿದ್ದರು, ಅದನ್ನು ಕ್ಲೀನ್ ಮಾಡ್ತಾ ಇದ್ದೇವೆ ಅಷ್ಟೇ. ಈ ಥರ ಕಟ್ ಮಾಡಿಯೇ ಕೊಟ್ಟಿದ್ದರು. ಕ್ಲೀನಿಂಗ್ ಎಲ್ಲ ಆಗಿದೆ. ಮಸಾಲೆಗೆ ರೆಡಿ ಮಾಡುವ. ಮೆಣಸಿನ್ಕಾಯಿ ಉದ್ದದ್ದು ಮತ್ತು ಗಿಡ್ಡದ್ದು ಎರಡು ಸಹ ಹಾಕ್ತಿದ್ದೇವೆ. ಮತ್ತು ಸ್ವಲ್ಪ ಮೆಂತೆ, ಮತ್ತು ಜೀರಿಗೆ, ಸಾಸಿವೆ, ಮತ್ತು ಕಾಳುಮೆಣಸು, ಕೊತ್ತಂಬರಿ ಮತ್ತು ಕರಿಬೇವು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಟದ್ದು ಅದು ಹಾಕಿ, ಆಮೇಲೆ ಅರಿಶಿನ ಇದೆಲ್ಲ ಹಾಕಿ ಗ್ರೈಂಡ್ ಮಾಡಿ ಒಮ್ಮೆ. ಹೀಗೆ ಪುಡಿಯಾಗಿದೆ. ನೆಕ್ಸ್ಟ್ ಅದಕ್ಕೇ ಒಂದು ಮೊಟ್ಟೆ, ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಹಸಿಯೇ ಹಾಕ್ತಿದ್ದೇವೆ. ಇದೆಲ್ಲ ಹಾಕಿ ವಾಪಸ್ ಗ್ರೈಂಡ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ವಾಪಸ್ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಮಸಾಲೆ ಎಲ್ಲ ರೆಡಿಯಾಗಿದೆ, ಅದನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೇವೆ. ಈಗ ಅದಕ್ಕೆ ನಿಂಬೆಹಣ್ಣನ್ನು ಹಿಂಡ್ಕೊಳ್ಬೇಕು. ನಿಂಬೆಹಣ್ಣು ಹಿಂಡ್ಕೊಳ್ಳೋದ್ರಿಂದ ಮೀನು ಫ್ರೈ ತುಂಬ ಟೇಸ್ಟಿಯಾಗಿ ಬರ್ತದೆ. ಈಗ ತೊಳೆದಿಟ್ಟ ಮೀನಿಗೆ ಆ ಮಸಾಲೆಯನ್ನು ಹಚ್ಚಬೇಕು. ಒಂದೊಂದು ಮೀನಿಗೆ ಎಲ್ಲ ಸ್ಪ್ರೆಡ್ ಮಾಡಿ. ಎಲ್ಲ ಆದಮೇಲೆ ಇದು ತುಂಬ ರುಚಿಯಾಗಿ ಆಗಬೇಕು ಅಂತೇಳಿದರೆ ಜಾಸ್ತಿ ಹೊತ್ತು ಮಸಾಲೆ ಎಳ್ಕೊಳ್ಳಿಕ್ಕೆ ಬಿಡಬೇಕು. ನಾವು ಮಧ್ಯಾಹ್ನ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟರೆ ನೈಟ್ ಆಗುವಾಗ ಫ್ರೈ ಮಾಡಬೇಕು, ಆಗ ತುಂಬ ಟೇಸ್ಟಿ ಆಗ್ತದೆ. ನನಗೆ ರವೆ ಫ್ರೈ ಅಂದರೆ ಇಷ್ಟ, ಅದಕ್ಕೋಸ್ಕರ ನಾವಿವತ್ತು ರವೆ ಫ್ರೈ ಮಾಡ್ತಿದ್ದೇವೆ. ಅದಕ್ಕೆ ಬಾಂಬೆ ಸೂಜಿ ಅಂತ ಹೇಳ್ತಾರಲ್ಲ, ನಾವು ತುಳುವಲ್ಲಿ ಸಜ್ಜಿಗೆ ಅಂತ ಹೇಳ್ತೇವೆ. ಅದು ರವೆ ತಗೊಳ್ಬೇಕು.
ರವೆ ತಗೊಂಡು ಮೀನಿಗೆ ಫುಲ್ ಕವರ್ ಆಗಬೇಕದು. ಫುಲ್ ಕವರ್ ಮಾಡಿ ಆದಮೇಲೆ ಅದನ್ನು ಫ್ರೈ ಮಾಡೋದು. ಒಂದೊಂದೇ ಮೀ ಮೀನಿಗೆ ಹೀಗೇ ಕೋಟಿಂಗ್ ಮಾಡಬೇಕು. ಈಗೆಲ್ಲ ರೆಡಿಯಾಗಿದೆ. ನೆಕ್ಸ್ಟ್ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ಮೀನನ್ನು ಒಂದೊಂದೇ ಬಿಟ್ಟು ಫ್ರೈ ಮಾಡಿದರೆ ಆಯಿತು. ಮೀನು ಫ್ರೈ ರೆಡಿ ಆಗ್ತದೆ. ಸ್ವಲ್ಪ ಜಾಸ್ತಿ ಫ್ರೈ ಮಾಡಬೇಕು, ಇಲ್ಲದಿದ್ದರೆ ಒಳಗೆಲ್ಲ ಬೆಂದಿರುವುದಿಲ್ಲ, ಟೇಸ್ಟ್ ಆಗೋದಿಲ್ಲ. ಜಾಸ್ತಿ ಫ್ರೈ ಆದರೆ ಟೇಸ್ಟ್ ಆಗ್ತದೆ. ಫಿಶ್ ಫ್ರೈ ಈಗ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.